ಓ ಪಟೇಲಪ್ಪ, ಪಟೇಲಪ್ಪ, ವಾ ಶಾನ್ ಬಗ್ರೆ ಬೈಲೆ. ಏನು ಶಾನ್ ಬಗ್ರೆ? ಅದೇ ನನ್ನ ಮಗನ ಮಹೇಶನ್ಕ ಅದ್ಯಾವುದೋ ಊರಾಗ ಒಂದು ಹೆಣ್ಣದೆ ಅಂತ ಹೇಳ್ದಲ್ಲಪ್ಪ, ಆ, ನೋಡಪ್ಪ ಅದನ್ನೇ. ಅದೇ ಮೇಡಮ್ ತಂಗಿ ಆಗೋಯ್ತೆ ಮಾತು ಒಂದೇ. ಇಲ್ಲ ಅದು ತಪ್ಪಾಯ್ತು, ಯಾಕೆ ಹುಡುಗಿ ಬುದ್ಧಿ ಸರೋಗಿಲ್ಲ ನಮ್ಗೆ. ಅದ್ಯಾವುದೋ ಊರಾಗ ಹೆಣ್ಣದೆ ಅಂದಲ್ಲ. ಏ ಯಾವುದೋ ಊರಾಗಲ್ಲ, ನಿಮ್ಮ ಸೊಸೆ ಸವಿತಮ್ಮನವಳಲ್ಲ ಅದೇ ಊರಾಗೆ. ಏನು ಪರವಾಗಿಲ್ಲ ಮನೆ ಕಡೆ? ಇಲ್ಲ ಶಾನ್ ಬಗ್ರೆ, ತೀರಾ ಬಡವ್ರು ಅವರು ಪಾಪ. ಆ ಹುಡುಗಿ ಅಪ್ಪನಮ್ಮನ ಇಬ್ಬರೂ ಇಲ್ಲ. ಎಮ್ ಎರಡನೇ ಹೆಂಡ್ರವಳೆ, ಎರಡನೇ ಹೆಂಡ್ರಕ್ಕೆ ಒಂದು ಹೆಣ್ಮಗು. ನಂಕ ಅವ್ರ ಪಕ್ಕದ ಮನೆಯವ್ರು ಯಾರೋ ಹೇಳಿದ್ರು, ಯಾವ್ದಾನ ಒಂದು ಒಳ್ಳೆ ಕಡೆ ಸಂಬಂಧ ನೋಡಪ್ಪ, ಏನು ಆ ಹುಡುಗಿಗೆ ಅವ್ರ ಚಿಕ್ಕಮ್ಮನ ಬಲೆ ಕೆಲಸ ಕೊಡ್ತಾಳೆ, ಕೊಡ್ಬಾರ್ದು ಕೆಲಸ ಕೊಡ್ತಾಳೆ, ದಿನ ಒಯ್ತಾಳೆ ಅಂತ ಹೇಳಿದ್ರು. ಅದಕ್ಕೆ ನಾನು ಬಂದು ನಿಮ್ಗೆ ಕೂಡ ಅಂದೆ, ಎರಡನೇ ಹೆಂಡ್ರ ಎಮ್ನು ಎರಡನೇ ಹೆಂಡ್ರು ನೋಡ್ಕೊಂತಾವಳೆ ಹುಡುಗಿನ. ನಮ್ಗೆ ಈ ದುಡ್ಡು ಕಾಸು ಅದೆಲ್ಲ ಬೇಡಪ್ಪ, ಮನೆಗೆ ಮುಚ್ಚಿಟವಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಅವ್ರೇನು ಆಚೆ ಕಡೆ ಹೋಗಿ ದುಡ್ಕೊಂಬರೋದೇನು ಬೇಕಾಗಿಲ್ಲ. ಹುಡುಗಿ ಮಾತ್ರ ಲಕ್ಷಣವಾಗದೆ. ಇವಾಗ ನಿಮ್ಮ ಸೊಸೆಗಳು ಏನವ್ರೆ ನಾಲ್ಕು ಜನ ಅವರಿದ್ದಂಗೆ ಲಕ್ಷಣವಾಗದೆ ಹುಡುಗಿ. ಅಂದರೆ ಅಷ್ಟು ಬಡಸ್ತಾನ. ಅವ್ರ ಚಿಕ್ಕಮ್ಮನ ಹಿಂಸೆ ಕೊಟ್ಟು ಕೊಟ್ಟು ಹುಡುಗಿ ಏನೋ ನರ್ಕಲ್ ನರ್ಕಲ್ಗ ಅವಳೆ. ಅದೇನೋ ಊಟ ಗೀಟ ಆಗ್ತಾಳೋ ಇಲ್ಲೋ ಅದೇನೋ ಹಂಗೆ ನೋಡಪ್ಪ. ಇವತ್ತೇನು ಆ ಕಡೆಗೆ ಹೋದ್ರೆ ಆ, ಹೇಳು ನಾಳೆ ಬರ್ತೀನಿ ಅಂತ. ಸರಿ ಹೇಳ್ಬಿಟ್ಟು ಬರ್ತೀನಿ, ಹೋಗ್ಬೇಕು ಇವತ್ತು ಆ ಕಡೆಗೆ. ಹೇಳ್ಬಿಟ್ಟು ನಾಳೆ ಬರ್ತೀನಿ, ಇಲ್ಲ ಎಲ್ಲ ಬೇರೆ ಕಡೆ ಮಾತಾಡೋದು ಏನೋ ಯಾವುದೊಂದಕ್ಕೂ ಸಾಯಂಕಾಲ ಹೇಳ್ತೀನಿ, ಮನೆ ಹತ್ರಕ್ಕೆ ಬರ್ತೀನಿ. ಸರಿ ಪಟೇಲಪ್ಪ, ಅದೊಂದು ಕೆಲಸ ಮಾಡಿಕೊಡಿ. ಈ ಹುಡುಗಿ ಏನೋ ಚೆನ್ನಾಗಿತ್ತಪ್ಪ ಮೇಡಮ್ಮನು, ಯಾಕೋ ಬುದ್ಧಿ ಸರೋಗಿಲ್ಲ, ಅದಕ್ಕೆ ತಪ್ಪಾಯ್ತು. ನಾನು ಇವಾಗ ಹೇಳ್ತಾ ಇದ್ದೀನಿ, ಅವ್ರ ಕಡೆಯಿಂದ ವರದಕ್ಷಿಣೆ ಅದೆಲ್ಲ ಏನೂ ಸಿಕ್ಕಲ್ಲ. ಅದೇನೋ ಅವ್ರ ಚಿಕ್ಕಮ್ಮನ ಹತ್ರ ಆಯಿತೋ ಏನೋ ತಿಳಿದ್ ನಂಕ. ಆ ಹುಡುಗಿ ಪಾಪ ಜಾಸ್ತಿ ಇದು ಕಷ್ಟದಾಗ ಅವಳೆ. ಏನೋ ಒಂದು ದೊಡ್ಡ ಮನ್ಸು ಮಾಡಿ ಹಂಗೆ ನೋಡ್ರಿ. ಆಯ್ತು ಆಯಿತು, ನಾಳೆನೇ ಹೋಗೋಣ. ಇವತ್ತು ಹಂಗೆ ಅವ್ರು ಕೇಳ್ಬಿಟ್ಟು ಬಾ. ಹ್ಞೂ ಸರಿ, ಓದ್ತಾ ಇದ್ದೀನಿ, ಆ ಕಡೆ ಕೇಳ್ತೀನಿ ಅವ್ರಕ. ಸಾಯಂಕಾಲ ಮನೆ ಹತ್ರಕ್ಕೆ ಬಾಪ. ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ.
ಅಯ್ಯ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ. ಓಯ್ ಗಂಡ, ಲೇ ಗಂಡ, ಅಯ್ಯೋ ಕಿವಿ ಗಂಡ, ಇದ್ರ ಇಲ್ಲಿ ಯಾವಾಗಿಂದ ಬುಡ್ಕಂತಾನೆ ಇದ್ದೀನಿ.
ಏಯ್ ಬೇಗ ಏಟಿಲ್ವಾ? ಏನು ಲೇ ಗಂಡ ಲೇ ಗಂಡ ಅಂತ ಇದೆಯಾ? ಹಾಂ, ಮರ್ಯಾದೆ ಮರ್ಯಾದೆ ಇರ್ಲಿ.
ನಾನು ಕೂಗಿದ್ನಿ ತಾನೆ, ಅಲ್ಲೇ ನಿಂತ್ಕ ಅಲ್ಲೇ ನಿಂತ್ಕಂತ. ನೀನೇ ತಾನೇ ಮುಂದಕ್ಕೆ ಹೋದನ? ಹಾ, ಕೇಳಿಸಿದ್ರು ಕೇಳಿಸಿದ್ರು ನಂಗೆ ಗೊತ್ತಿಲ್ಲ. ನೀನು ನೀನ್ ಬೋಲಾದನು.
ಏನೋ ಕೂಗಿದ್ವಾ? ಅದೇ ಅದು ಹತ್ತತ್ರ ಬರ್ತಾ ಇದೆಯಾ? ಏನು ಸಮಾಚಾರ?
ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಏನೋ ಒಂದು ಕೆಲಸ ಮಾಡ್ಬೇಕಾಗಿತ್ತು, ಅದಕ್ಕೆ ನೀನು ಕೇಳೋಣ ಅಂತ.
ಏನು? ಅದೇ ಏನು ಹೇಳು ಅಂತ ಹೇಳ್ತಾ ಇದ್ದೀನಲ್ಲ. ಅವನು ಮಗನ್ಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನೋ? ಹಾಂ.
ಅಯ್ಯೋ, ಅವಳಿಗೆ ಬುದ್ಧಿ ಕಲ್ಸಕ್ ನನ್ನ ಕೈಲಾಗಲ್ಲಪ್ಪ. ಸುಮ್ಮನೆ ಅವಳು ಮುಂದ್ಕೊಂಡು ತವ್ರ ಮನೆಗೆ ಹೋಗೋದು, ತಿರ್ಗಿ ಅದಕ್ಕೊಂದು ನ್ಯಾಯ ಪಂಚಾಯತ್ಗಳು ಅವೆಲ್ಲ ಏನು ಪದ್ಧತಿ ಬೇಡ. ಮಾಡ್ಕೊಂಬಲ್ಲಿ ಸುಮ್ಮನಿರು, ಏನೂ ಆಗಲ್ಲ.
ಏ ಬೀಳ್ತಾವ ಏಟಿಗೆ ನಿಮ್ಕ.
ಅಯ್ಯ, ಏನಾಗಲ್ಲ ಸುಮ್ಮನಿರು.
ಯಾರೋ ನೋಡಿದವ್ರು ಏನು ಅನ್ಕೊಳಲ್ಲ? ಹಾಂ, ಏನು ಅನ್ಕೊಳಲ್ಲ ಹೇಳು.
ಅಯ್ಯ, ಯಾರು ಏನು ಅನ್ಕೊಳಲ್ಲ. ನೀ ಬಂತು ಅವಳು ನೋಡಿದ್ರೆ ಓ ಅಂತಾಳೆ. ಅವಳಿಗೆ ಬಾಯಿಗೆ ಗೆಲ್ಲಕ್ಕೆ ನನ್ನ ಕೈಲಾಗಲ್ಲಪ್ಪ, ನಂಗೆ ತಲೆನೇ ಕೆಟ್ಟೋದದೆ.
ನಡಿ, ನಾನು ಹೇಳ್ತೀನಿ ನಡಿ, ನಾನು ಮಾತಾಡ್ತೀನಿ ನಡಿ.
ಹಾಂ, ಯಮನ್ ಕಿವಿ ಹತ್ರ ಹೋಗಿ ಒಂದು ನೂಕಿತ ಬಡ್ಕೋ.
ಮಿಷಿನ್ ಇತ್ತಲ್ಲ, ಏನಾಯ್ತು?
ಇದು ರುದ್ರನು ಶಿವನ ಮಿಷಿನ್ ಹೊಡೆದಾಕಿರಂತೆ. ಇಲ್ಲ ಬಿಡು, ಮಿಷಿನ್ ನಾನು ಹೇಳಿದ್ ಹೊಡೆದಾಕ್ರಿ ಅಂತ.
ವಾ, ಬಲೆ ದುರಂಕಾರ ಬೀಳ್ತಾ ಇದ್ದೀರೇ? ಹಾಂ, ಏನು ನಿಮ್ಮ ಕತೆ?
ಅದೇ ದೊಡ್ಡವ್ರು ಹೇಳ್ತಾರಲ್ಲ, ಕಟ್ಟೆಕಲ್ನ ಕಟ್ಟಿಗೆ ಹೊಂದಿಸ್ಬೇಕು ಅಂತ. ಎಂಕಿತ್ತು ಬಿಸಾಕತ್ತದ ನಿಂದೊಳೆ ಕತೆ.
ಅದಕ್ಕೆ ಹಿಂಗೆಲ್ಲ ಮಾಡೋದೆ?
ಏನು ಆಗಲ್ಲ, ಸುಮ್ಮನೆ ಇರು.
ಏನೇನೋ ಮಾಡ್ಕೊ ಹೋಗ್ರಿ.
ಅತ್ತಡ ಓದ್ತಾ ಇರೋದಾ?
ಏ ಮಹೇಶಿಂದ ಮದುವೆ ತಪ್ಪೋಯ್ತು.
ಯಾಕ ಹುಡುಗಿ ಚೆನ್ನಾಗಿತ್ತು ಅಲ್ಲ?
ಏ ಹುಡುಗಿ ಏನೋ ಚೆನ್ನಾಗದೆ, ಬುದ್ಧಿ ಚೆನ್ನಾಗಿಲ್ಲ. ಏನೋ ಅವನ ಕಡೆ ದುಡ್ಡು ತಕೊಂಬ ದುಡ್ಡು ತಕೊಂಬ ಅಂತ ಹಿಂಸೆ ಮಾಡ್ತಾಳಲ್ಲ, ಏನೋ ಇಷ್ಟ ಆಗಿಲ್ಲ, ಅದಕ್ಕೆ ತಪ್ಪೋಯ್ತು.
ಮತ್ತೆ ಇವಾಗ ಮುಂದಿನ ದಾರಿ?
ಪಟೇಲಪ್ಪನ ಯಾವುದೋ ಒಂದು ಹೆಣ್ಣು ನೋಡೋನಂತೆ, ನಾಳೆ ಓದ್ತೀನಿ, ಹೇಳಿದ್ದೀನಿ ಅಪ್ಪನಿಗೆ ಇವತ್ತು ಹೇಳ್ಬಿಟ್ಟು ಪಾಪ ಅಂತ, ನಾಳೆ ಹೋಗಿ ನೋಡ್ಕೊಂಬರ್ತೀನಿ.
ಬಡವ್ರ ಮನೆ ಹುಡುಗಿ ಆದ್ರೂ ಪರವಾಗಿಲ್ಲ, ಅವ್ರಿಬ್ಬರ ಜೊತೆಗೆ ಹೊಂದ್ಕೊಂಡಿದ್ರೆ ಅಷ್ಟೇ ಸಾಕು. ಮಹೇಶ್ ಇಲ್ಲಿ ಕರ್ಕೊಂಬರಲ್ಲ ನೀನು?
ಇಲ್ಲ ಇಲ್ಲ, ಓ ಈ ಅಂಬುಜಿ ಹತ್ರ ಇದ್ದಂಗೆ. ಇನ್ನು ಅವನು ಎಲ್ಲಿರ್ತಾನೋ ನಾಗಿನೂ ಅಲ್ಲೇ ಇರ್ತಾಳೆ. ನಾಗಿನ ಬಿಟ್ಟು ಅವನಿರಲ್ಲ, ಅವನು ಬಿಟ್ಟು ನಾಗಿನಿರಲ್ಲ. ಇನ್ನು ನಾಗಿನ ನೋಡಿದ್ರೆ ಇವಳು ಉರ್ದು ಬೀಳ್ತಾಳೆ. ಯಾಕೆ ಅಲ್ಲೇ ದಂಡಿಗೆ ಜಮೀನೆಲ್ಲ ಅದೇ ಬಿಡು, ಅಲ್ಲೇ ಆರಾಮಾಗಿ ಇಟ್ಕೊಳ್ಳಿ, ಅವಾಗ ಅವಾಗ ಬಂದು ಹೋಗ್ಲಿ.
ಹಂಗಂತೀಯಾ? ಇವಾಗ ಮನೆ ಹೋದಾಗ ಏನೇನು ಮಾತಾಡಿದ್ಲೇನಾ?
ಹ್ಞೂ ಮಾತಾಡ್ತಾಳೆ ಮಾತಾಡ್ತಾಳೆ. ಇವಾಗ ನನ್ನ ಕೆಲಸ ನಾನು ಹೋಗ್ಬೇಕು, ತೋಟದ ಹತ್ರಕ್ಕೆ ಹೋಗ್ಬೇಕು. ಕ್ಯಾರೆಟ್ ಅಷ್ಟು ಶಾಂಪಲ್ ಕಳಿಸ್ರಿ ಅಂತ ಹೇಳೋರೆ ರುದ್ರನ ಕೈಲಿ ಹಂಗೆ ಕಳಿಸ್ತೀನಿ. ಯಾರೋ ಬಂದು ನೋಡ್ತಾರೆ, ತೋಟದ ಮೇಲೆ ಕೊಟ್ಬಿಡೋಣ ಅಂತ. ನಾವೇ ಹಾಕ್ಸೋದಂದ್ರೆ ಎರಡು ಕೆಲಸ, ಅವ್ರಿಗೆ ತೋಟದ ಮೇಲೆ ಕೊಟ್ಬಿಟ್ರೆ ಅವರೇ ಕೂಲಿಯವ್ರನ್ನ ಕರ್ಕೊಂಡು ಬಂದು ಹಾಕ್ಸ್ಕೊಂಡು ಎತ್ಕೊಂಡು ಹೋಗ್ತಾರೆ.
ಹ್ಞೂ ಸರಿ, ಹಂಗೆ ಮಾಡಿ ಕೊಟ್ಬಿಡೋಗು. ಈ ತೋಟನು ಕೊಟ್ಬಿಡು, ಎರಡು ಕೊಟ್ಬಿಡು.
ಹ್ಞೂ ಎರಡು ಕೊಡ್ತೀನಿ, ಇನ್ನು ಒಂದೊಂದು ಯಾಕೆ ಸುಮ್ಮನೆ.
ಇವಾಗ ನಾಳೆ ಓದ್ತೀಯೇನೋ ಎಣ್ಣೋಳಕ?
ಹ್ಞೂ ಹೋಗ್ಬೇಕು.
ನಾನು ಬರಲಾ?
ಇವಾಗ ಫಸ್ಟಾಗಿ ಹೆಂಗ್ಸ್ರು ಏನಕ್ಕೆ ಆಮೇಲೆ ಹೋಗೋಣ ಬಿಡು.
ಹ್ಞೂ ಸರಿ ಆಯಿತು. ನಾನು ಹೇಳಿದ್ದೆ ಅರ್ಥ ಆಯ್ತಾ ನಿಂಗೆ ಅವಾಗೆ?
ಏನಾರ ಮಾಡ್ಕೊಂಡ್ರೆ ಏನು ಈಗ ಎಡವಟ್ಟು ಗಿಡವಟ್ಟು ಆಯ್ತಂದ್ರೆ ಬೀಳ್ತವೆ ಎಲ್ಲಾರ್ಗೂ ಒಂದು ಕಡೆಯಿಂದ.
ಏನಾಗಲ್ಲ ಹೋಗು ಹೋಗು.
ಏನಮ್ಮ ಇಲ್ಲಿ ಕರ್ಕೊಂಬಂದಿದ್ಯಾ? ಯಾಕಮ್ಮ ಇದು ಮನೆ?
ನಿಮ್ಮ ಅತ್ತೆ ಮನೆ, ಅತ್ತೆ ಮನೆ. ಜಯಮ್ಮ, ಜಯಮ್ಮ, ಸಿಂಚು, ಕೃಷ್ಣಣ್ಣ ಬಾ. ನೋಡಿ ಸುನಂದಿ ಕರ್ಕೊಂಬಂದಿದ್ದೀನಿ. ಮುಸ್ಲಾಮ್ನಾರ
ಯಾವೂರ ಯಜಮಾನ್ರದು?
ಇವರೇ ಇವರೇ. ನಿಮ್ದು ಯಾವ ಊರ?
ನಾನು ಈ ಊರು ಹಳಿನಾಗ್ಬಿಟ್ಟಿದ್ದೀನಪ್ಪ.
ಇವರಲ್ಲಿನ ಯಾರ ಮನ್ಪ? ಕೃಷ್ಣಣ್ಣ, ಸುನಂದಿನ ಮದ್ವೆ ಆಗಿರೋದು ದೀಯಪ್ಪನೇ, ಸುನಂದಿ ಅವರ ಯಜಮಾನ. ಅಯ್ಯೋ ನಿಮ್ಮ ಪಾಸ್ಗುಳ, ಏನ್ ಹಿಂಗೆ ಹೇಳ್ತಾ ಇದೀಯಾ? ಸುನಂದೆ, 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 ಅಯ್ಯೋ ನಿಮ್ಮ ಪಾಸ್ಗುಳ, ಏನಾಯ್ತು ನಿಂಕ? ಹಾ ಊರ ಇದು ಜನ ಇದ್ಕೊಂಡು ಯಾರ ಮದ್ವೆ ಆಗಿದೆ, ಹೋಗಿ ಹೋಗಿ ಈ ಮುಸ್ಲಾನ್ ಮದ್ವೆ ಆಗಿದೆಯಲ್ಲ. ಕೃಷ್ಣಣ್ಣ ಹಣೆ ಬರ ಏನು ಮಾಡೋಕ್ಕಾಗಲ್ಲ, ಆಗೋಗ್ಬಿಟ್ಟೈತೆ. ಜಯಮ್ಮ, ಜಯಮ್ಮ, ಏನ್ ಸಾಮಿಗ್ಲ ಏನ್ ಕೆಲಸ ಮಾಡ್ತೀರಾ?
ಏನು ಕೆಲಸ ಮಾಡಲ್ಲಪ್ಪ, ಅತ್ತಿಂದ ಇತ್ತಿಕ್ಕೋದು ಇತ್ತಿಂದ ಹತ್ತಿಕ್ಕೋದು ಅಷ್ಟೇ ಕೆಲಸ ನಂದು.
ಹಾ ಅದೇನ್ ಕೆಲಸ ಮಾಡ್ತೀಯ ಹೇಳ ಮರ, ಏನ್ ಹಂಗೆ ಹೇಳ್ತಾ ಇದೀಯಾ?
ಏ ಒಂದು ತೋಟದಾಗಿದ್ನೆ, ತೋಟದಾಗ ಮನೆ ಕೊಟ್ಟು ಚಿಕ್ಕದಾಗೆ ಅಲ್ಲೇ ತೋಟ ಕೆಲಸ ಮಾಡ್ಕೊಂಡಿದ್ನೆ. ಸುನಂದಿನ ಮದುವೆ ಆದ್ನೆ, ಇವಾಗ ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ.
ಅಯ್ಯೋ ನಿಮ್ಮ ಪಾಸ್ಗುಳ ಹೋಗು. ಬತ್ತಾಳಿರು ನಿಮ್ಮ ಅತ್ತೆ, ಬತ್ತಾಳಿರಪ್ಪ, ಬತ್ತಾಳಿರು. ಜಯಪ್ರದ, ಜಯಪ್ರದ, ಏನಾಯ್ತು ನಿಂಗ? ಬರ್ಬಾರ್ದು ಬಾ, ಈಸ್ಕೊಂಡ್ ಬಾ. ನಿನ್ ಮಗಳು ನಿನ್ನ ಅಳಿನ್ ಬಂದವ್ ನೋಡು. ಕಾಮ ಕಾಮ ಅದೇ ತಾಳ ಹೋಗಿದ್ಲಂತಪ್ಪ ಕೃಷ್ಣಪ್ಪ. ಹಾ ಎತ್ತನಾಶ ಹೋಗಿದ್ಲಂತೆ. ಓ ಮೇಡಮ್ಮ, ನೀನ್ ಕರ್ಕೊಂಬಂದ? ಹ್ಞೂನಮ್ಮ ಜಯಮ್ಮ, ಬೆಳಗ್ಗೆ ಪಾಪ ಹತ್ಕೊಂಬಂದಿದ್ದಲ್ಲ, ಅದಕ್ಕೆ ಕರ್ಕೊಂಬಂದೆ ನಿನ್ ಮಗಳನ್ನ. ಅಳತಾಳೆ, ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಬರ್ತೀನಿ ಅಂತ ಅಂದ್ಬಿಟ್ಟು ಮೂರ್ ದಿವಸ ಆಯ್ತು, ಇವತ್ತು ಬಂದಿದ್ಯಾ? ಎತ್ತ ಹೋಗಿದ್ದೆ?
ಇದೇನೆ ಕತ್ತಾಗ ತಾಳಿ? ಹಾ, ಈ ಮುಸ್ಲಪ್ನರ? ಓ, ಈ ಮುಸ್ಲಪ್ನರ ಮನೆಗಿದ್ದೆ ಇಷ್ಟಿನಿಂದ? ಅಥವಾ ನಾನು ಮಾತಾಡ್ತಾನೆ ಇದ್ದೀನಿ, ಇವಳೇನ ಉಸಿರು ಬಿಡ್ತಾಳೇನ? ಏ ನೀ ಬಾರ್ಬರ ಮುಸ್ಲಪ್ನಲ್ಲ ಹೆಬ್ಬಣ, ನಿನ್ನ ಅಳಿ ನಿನ್ನ ಅಳಿನ ನನ್ನ ನನ್ನಳಿನ್ವಾ? ಬೌ ಏನ ಕುಡ್ತಿ ಎಷ್ಟಾಗದೆ ನಿಂಕ? ಈ ಮುಸ್ಲನ್ ತಗೊಂಬಂದ್ಬಿಟ್ಟು ನನ್ನ ಅಳಿನಂತ ಇದೆಯಾ? ಅಯ್ಯಯ್ಯ, ಕೇಳ ಆಯ್ತನೆ ಹೇಳ್ತಾನೆ. ಮೇಡಮ, ಈ ಏನ್ ಮೇಡಮ ಇದು? ನಂಗೇನ್ ಗೊತ್ತಿಲ್ಲಮ್ಮ, ನಾನು ಕರ್ಕೊಂಬರಕ್ ಹೋಗೋಷ್ಟಲ್ಲೇ ಇವ್ರಿಬ್ರು ಒಂದ್ ಮನೆಗಿದ್ರು. ಈ ಅಪ್ಪನ ಹೇಳಿದ್ನು ನನ್ನ ಹೆಂಡತಿ ಅಮ್ಮನ ಮದ್ವೆ ಆಗೈತೆ ಅಂತ ಹೇಳಿದ್ನು.
ಯಮ್ ನಿನ್ನ ಮತ್ತೆ?
ಹ್ಞೂ ಹ್ಞೂ ಜಯಪ್ರದ ಜಯಪ್ರದ, ಹ್ಞೂ ಜಯಪ್ರದ, ಜಯಶೀಲ, ಜಯಮಾಲ ಎಲ್ಲ ಅಮ್ಮನೆ.
ವಾ, ಮಗಳಿಗಿಂತ ಯಮ್ನ ಚೆನ್ನಾಗಳೆ.
ಅಯ್ಯೋ ಪಾಗುಲ, ಅಲ್ಲಿ ನೋಡು ಅಲ್ಲಿ ನೋಡು, ನಿಮ್ಮ ಅತ್ತೆ ಬಾಯ್ ತಗೊಂಡು ನಿಂತವಳೆ. ಹೋಗ್ ಹೋಗ್, ಅದೇ ಸಮಾಧಾನ ಮಾಡು.
ಅತ್ತೆ ಯಾಕತ್ತೆ ಹಂಗೆ ಬಾಯ್ ತಕೊಂಡು ನಿಂತಿದ್ಯಾ? ನಾನು ನಿನ್ನ ಅಳಿನು.
ಲೇ ಲೇ, ಬಾಯ್ ಬಾಯ್ಲೆ.
ಏನ?
ನಿನ್ನ ಹೆಸ್ರೇನಾ?
ನನ್ನ ಹೆಸರ ಬೆಟ್ಟಪ್ಪನು ಬೆಟ್ಟಪ್ಪನ.
ಲೇ ಬೇಟ, ಇವಾಗ ನೀನೇನು ಮಾತಾಡಬೇಡ. ಅಲ್ಲವಳೆ ನಮ್ಮ ಹುಡುಗಿ ಪೊಲೀಸಮ್ಮನ, ಆ ಹುಡುಗಿ ಮಾತಾಡ್ತಾಳೆ, ನೀನು ಕಲ್ದಿರ ಇದ್ಬಿಡು. ಮೇಡಮ್ಮ ಮೇಡಮ್ಮ, ಹ್ಞೂ ಇವನು ಯಾರೋ ಮುದ್ಕೊಂಡು ನಂಗೆ ಕೇಳಿದ್ ಮೇಡಮ್ಮ, ಇವನು ಎಲ್ಲಿದ್ನ ಅಲ್ಲೇ ಬಿಟ್ಬಿಡು ಮೇಡಮ್ಮ, ನಿನ್ ಕಾಲಿಗೆ ಬೀಳ್ತೀನಿ.
ಹ್ಞೂ ಪಾಪ ಅಲ್ಲೇನಮ್ಮ, ನನ್ನ ಹೆಂಡ್ರು ನಾನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ. ಹ್ಞೂ.
ಏ ಹೋಗ, ಅಯ್ಯಮ್ಮ ಶೋಭನ ಮಾಡ್ಕೊಳಲ್ಲ ಲೇ, ಸುಮ್ ಸುಮ್ಮನೆ ಎಲ್ಲರ ಜೊತೆಗೆ ಮದುವೆ ಮಾಡ್ತಾಳೆ ಅಷ್ಟೇ, ಯಾರ ಜೊತೆಗೂ ಶೋಭನ ಮಾಡ್ಕೊಳಲ್ಲ.
ಆ ಶೋಭನ ಆಗೋಗಿ ಮೂರು ದಿವಸ ಆಗೋಯ್ತು. ಹ್ಞೂ ಆಗೋಯ್ತು ಶೋಭನ.
ಅಯ್ಯಪ್ಪ ಸ್ಕೂಲ ಲೇ, ಏನ ಇಂಥವನು?
ಹ್ಞೂ ಇವಳನ್ನ ಕರ್ಕೊಂಬಂದ್ರು ನೋಡಿ, ಅವ್ರು ಹೇಳಿದ್ರು ಎಲ್ಲಾನು ಈ ಅಮ್ಮನ ಕತೆ ಎಲ್ಲಾನು, ಜಯಪ್ರದ ಕತೆ. ಹ್ಞೂ ಅದಕ್ಕೆ ಎಲ್ಲ ಮುಗ್ದೋಯ್ತು, ಇನ್ನೇನು ಮಾಡೋಕತ್ತದ ಬಿಡು, ಆಗಿದ್ದಾಗೋಯ್ತು. ಅವಳು ನನ್ನ ಹೆಂಡ್ರು, ನಾನು ಅವಳ ಗಂಡು.
ಆಯ್ತಪ್ಪ, ಆಯ್ತು ಆಯ್ತು, ಬೋಲಿ ಬೋಲಿ ಬಂತು ನೀನು. ನಿನ್ನ ಹತ್ರ ಟ್ರೈನಿಂಗ್ ತಗೊಬೇಕು ನಾನು. ಹ್ಞೂ.
ಇಲ್ಲೇ ಇರ್ತೀನಿ ಬಿಡು, ಏನು ಟ್ರೈನಿಂಗ್ ಬೇಕೋ ಎಲ್ಲ ಕೊಡ್ತೀನಿ.
ಶೋಭನೂ ಆಗೋಯ್ತಾ?
ಹ್ಞೂ ಆಗೋಯ್ತು ಆಗೋಯ್ತು.
ನಿನ್ನಂತೂ ಉಳ್ಸಲ್ಲ ಲೇ ಲೇ ಮುಸ್ಲಾನೆ, ನಿನ್ನಂತೂ ಉಳ್ಸಲ್ಲ, ಸಾಯಿಸ್ಬಿಟ್ಟಾದ್ರೂ ನಾನು ಜೈಲ್ ಕೊಡ್ತೀನಿ. ಹ್ಞೂ.
ನೀವು ಹಿಂಗೆ ಮಾಡ್ತೀರಿ ಅಂತಾನೆ ಮೇಡಮ್ ಅಂತ ಒಂದು ಪೇಪರಾಗ ಬರ್ಕೊಟ್ಬಿಟ್ಟು ಬಂದಿದ್ದೀನಿ, ನಂಗೆ ಏನೇ ಆದರೂ ಇವರಿಬ್ಬರೇ ಕಾರಣ ಅಂತ. ನಂಗೆ ಏನಾನ ಆಗಲೇ ಈ ಮೇಡಮನ್ ಬಂದ ಜೀವನ ಪರ್ಯಂತ ಜೈಲಾಗಿರ್ಬೇಕು, ಹಂಗೆ ಮಾಡ್ತಾಳೆ ನಿಮ್ಮಿಬ್ಬರೂ.
ಇವನು ಸಾಮಾನ್ಯದವನಲ್ಲಪ್ಪ, ಇವನು ಸಾಮಾನ್ಯದವನಲ್ಲೇ ಅಲ್ಲ, ಭಾರಿ ಗಿಲಾಡಿ ಅವನ ಇವನು. ಹ್ಞೂ ಸಾಮಾನ್ಯದವನಲ್ಲ ಇವನು. ಮೇಡಮ್ಮ, ಇವನು ಡೈವರ್ಸ್ ಕೊಡ್ಸಿ ಮೇಡಮ್ಮ ನನ್ನ ಮಗಳ ಕೈಗಿಂದ. ಬೇಡ ಬೇಡ, ಇವನು ನನ್ನ ಮಗಳ್ಗ ಗನ್ನಾಗಿರೋದು ಬೇಡ, ಬೇಕಾಗಿಲ್ಲ. ಅಲ್ಲ ಇವತ್ತು ನಾಳೆನು ಸತ್ತೋತಾನೆ ಇವನು, ನನ್ನ ಮಗಳಿಗೆ ತಾಳಿ ಕಟ್ಟವನೆ, ಎಷ್ಟು ಮಾತ್ರ ಇಡಬೇಕು. ಲೇ ಕೃಷ್ಣ, ಕೃಷ್ಣ, ಏನು ಕಾಮು ಕಾಮ ಏನು ಬೈಲ್ ಬೈಲೆ ನೀನು ಹೂವಿಯ ಬಾ ಅಂತೀನಾ? ಬರ್ತೀನಿ ಬರ್ತೀನಿ. ಯಾರ ತಾತ್ನು? ಅಯ್ಯೋ ಪಾಸ್ಪೋರ್ಟ್ ಅದಾದ್ನಲ್ಲ ಸುನಂದಿ ಗಣ್ಣು ಗಣ್ಣು. ಅಯ್ಯೋ ಭಗವಂತ, ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಆಯ್ತು. ಅವಳು ಮೆರಿತಾ ಇದ್ದಿದ್ದಕ್ಕೂ ಆ ದೇವರು ಸರಿಯಾದ ಪಾಠ ಕಲ್ಸೋನಿ. ಆಗ್ಬೇಕಾಗಿರುತ್ತೆ ಆಗ್ಬೇಕಾಗಿರುತ್ತೆ ಇವ್ರಕ. ಜಯಮ್ಮ, ಡೈವರ್ಸ್ ಅಂತಂದ್ರೆ ಏನು ಸುಮ್ಮನೆನಾ? ಒಂದು ವರ್ಷ ಎರಡು ವರ್ಷ ಕೋರ್ಟಾಗ ನಡೀತೈತೆ. ಅದಕ್ಕೇನು ಇಲ್ಲ ಅಂದ್ರು ಐವತ್ತರಿಂದ ಅರವತ್ತು ಲಕ್ಷ ಖರ್ಚಾಗ್ತೈತೆ. ಎಲ್ಲಿಂದ ತತ್ತೀಯ ನೀನು? ಐವತ್ತು ಲಕ್ಷ ಖರ್ಚಾಗ್ತೈತ ಮೇಡಮ್ ಡೈವರ್ಸ್ ಕೊಡ್ಸಕ್ಕ? ಹಾ ಹ್ಞೂ ಜಯಮ್ಮ, ನಿಮ್ಮ ಮನೆ ಮಾರಿದ್ರು ಅಮ್ಮಮ್ಮ ಅಂದ್ರೆ ಒಂದು ಆ, ಲಕ್ಷ ಸಿಗ್ತೈತಾ? ಹಾ, ನಿಮ್ಮ ಜಮೀನ್ ಮಾರಿದ್ರು ಒಂದೆರಡು ಲಕ್ಷ ಸಿಗ್ತೈತಾ? ಅಷ್ಟು ದುಡ್ಡಿಕೊಂಡು ಏನು ಮಾಡ್ತೀಯ ನೀನು? ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚಾತೈತೆ ಡೈವರ್ಸ್ ಕೊಡ್ಸ್ಬೇಕಂದ್ರೆ. ಪಾಪ ಈ ಬೆಟ್ಟಪ್ಪನು ತುಂಬ ಒಳ್ಳೆಯವನು, ಅವ್ರಿಗೂ ಯಾರೂ ಇಲ್ಲ. ಹಾ, ನಿಮ್ಗೊಂದು ಆಸರೆ ಆಗಿರ್ತಾರೆ, ಸುಮ್ಮನೆ ಮನೇಲಿ ಇಟ್ಕೊಳ್ರಿ.
ನಾನು ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿ ನಾಲಿ ಮಾಡಿ ನಿಮ್ಮಿಬ್ಬರನ್ನೂ ಸಾಕ್ತೀನಿ. ನಾನೇ ಕುತ್ಕೊಂತಿರೋ ಜೀವ ಅಲ್ಲ, ನಾನು ಕೆಲಸ ಮಾಡ್ತಾ ಇರಬೇಕು.
ಬೆಟ್ಟಪ್ಪ, ನೀವೇನು ಯೋಚನೆ ಮಾಡಬೇಡಿ ಆಯ್ತಾ? ನಾನಿದ್ದೀನಿ, ಏನೇ ತೊಂದರೆ ಆದರೂ ನನಗೆ ಬಂದು ಹೇಳಿ. ಹಾಂ, ನಾನು ಬರ್ತೀನಿ, ನನ್ನ ಕೆಲಸ ಇದೆ.
ಸರಿ ಮೇಡಮ್ಮ, ಇವ್ರ ಕಡೆಯಿಂದ ಏನೇ ತೊಂದರೆ ಆದರೂ ನಾನೇ ಬಂದು ಕಂಪ್ಲೇಂಟ್ ಕೊಡ್ತೀನಿ ನಿಮ್ಗೆ.
ನಾನಿದ್ದೀನಿ ನಿಮ್ಮ ಸಪೋರ್ಟ್ಗೆ, ನೀವೇನು ಭಯ ಪಡಬೇಕಾಗಿಲ್ಲ. ಸರಿ, ನಾನು ಬರ್ತೀನಿ ಕೃಷ್ಣಣ್ಣ. ಹಾಂ, ನನ್ನ ಕೆಲಸ ಐತೆ, ನಾನು ಹೋಗ್ಬೇಕು. ಹ್ಞೂ ಸರಮ್ಮ, ಹೋಗ್ ಬಾ ಹೋಗ್ ಬಾ. ಕಾಮಾಕ್ಷಮ್ಮ, ಏನು ಮಾಡ್ತಾ ಇದ್ದೀರಾ? ಏನು ಮಾಡೋಣಮ್ಮ, ಮನೆಗಿದ್ದೀರಾ? ಬಾಮ್ಮ, ಕಾಫಿ ಕುಡ್ಕೊಂಡು ಹೋಗ್ಯಾ? ಮೊನ್ನೆನೂ ಹಂಗೆ ಹೊರಟೋದೆ. ಇಲ್ಲಮ್ಮ, ಕೆಲಸ ಇದೆ ನನಗೆ. ಬೇಡ ಏ ಬೇಡ ಏ ಕಡಿಗೆ ಹೋಗಿ ಏವಿಂಗ್ ಹೋಗಿ ಎಲ್ಲ ಮಾತುಗಳ ಆ ಕೂದ್ಲಿಗೆ ಬಣ್ಣದಿನ ಹಂಗಳ ಜಯಮ್ಮನ್ ಮಾನವ ಮರ್ಯಾದೆ ತಗೊಂಬ ಈ ಊರಾಗ.
ಆ ಇವಾಗೆ ಮಾಡ್ಸ್ಕೊಂಬರ ನಡಿ, ಹೋಗ ನಡಿ.
ಬಾ, ನಾನು ಗುರುದಾದರವ್ರೆ ಬಣ್ಣದಿನ ಅಷ್ಟು ಬಳ್ಕೊಂಬರೋಣ ಬಾ. ಲೇ, ಮಾಡೋದೆಲ್ಲ ಮಾಡ್ಬಿಟ್ಟು ಏನೇ ನಿಮ್ಮ ಮಕ್ಕ ಮುಚ್ಚೆ ಹಿಂಗ್ ನಿಂತಿದ್ಯಾ ಬಾಯ್ ಬಿದ್ದದಳಂಗೆ? ಹಾ, ಬಾಯ್ ಬಿದ್ದೋಗ್ಬಿಟ್ಟದ ನಿಂಕ ಮಾತಾಡೆ.
ಏನತ್ತೆ, ನಾನು ಏನ್ರ ಹಂಗತ್ತಿರ್ತೀಯಾ? ಹಾಂ, ನಿಧಾನವಾಗಿ ಮಾತಾಡು, ನಿಧಾನವಾಗಿ ಮಾತಾಡು, ಅವಳು ಗಾಬರಿ ಬೀಳ್ತಾಳೆ.
ಅಯ್ಯ, ನೀ ಬಾಯ್ ಮುಚ್ಬೇಡ, ನಿಂತ್ಕಪ್ಪ, ಮಾತಾಡೆ. ಮುಂದುವರಿಯಿತು.